ಇಂತಹ ಅದ್ಭುತ ಆವಿಷ್ಕಾರವನ್ನು ಇದಕ್ಕಿಂತ ಮುಂಚೆ ನೀವು ಯಾವತ್ತೂ ನೋಡಿರ್ಲಿಕ್ಕಿಲ್ಲ. ನಂಬರ್ 1, ಸೈಂಟಿಸ್ಟ್ ಒಂದು ಅಂತಹ ಸೂಪರ್ ಗ್ಲೋನ ಆವಿಷ್ಕರಿಸಿದ್ದಾರೆ ಅಂದರೆ ಇದನ್ನು ನೀವು ಒಮ್ಮೆ ಯಾವುದೇ ವಸ್ತುವಿಗೆ ಅಂಟಿಸಿದರೆ ಮತ್ತೆ ಬಿಡುವುದೇ ಇಲ್ಲ. ಎಲ್ಲಿವರೆಗೆ ಅಂದರೆ ಇದನ್ನು ಬೇರೆ ಮಾಡಲು ಒಮ್ಮೆ ಎರಡು ಮೆಟಲ್ಗೆ ಹಾಕಿ ಟ್ರೈನ್ನ ಇಂಜಿನ್ ಮತ್ತು ಬೋಗಿಗೆ ಅಂಟಿಸಲಾಯಿತು. ಆದರೆ ಇಲ್ಲಿ ಅಚ್ಚರಿಸುವ ಹಾಗೆ ಇದು ಹೊಡೆಯದೆ ಬೋಗಿಯನ್ನೇ ಎಳೆಯಿತು. ಇದರಿಂದ ನೀವು ಮನೆಯಲ್ಲಿರುವ ಸಣ್ಣ ಪುಟ್ಟ ವಸ್ತುಗಳಿಗೂ ಕೂಡ ಅಂಟಿಸಬಹುದು. ನಂಬರ್ 2, ಥರ್ಮೋಕ್ರೋಮಿಕ್ ಹೆಸರಿನ ಒಂದು ಅಂತಹ ಪಾಯಿಂಟ್ ಆಗಿದೆ. ಅಂದರೆ ಇದನ್ನು ನೀವು ನಿಮ್ಮ ಕಾರ್ಗೆ ಹೊಡೆದರೆ ಕಾರ್ನ ಟೆಂಪರೇಚರ್ ಬದಲಾದಂತೆಯೇ ಅದರ ಕಲರ್ ಬದಲಾಗುತ್ತದೆ. ಅಂದರೆ ಯಾವಾಗ ಕಾರ್ನ ಟೆಂಪರೇಚರ್ ಹೆಚ್ಚು ಅಥವಾ ಕಡಿಮೆ ಆಗುತ್ತೆ ಆವಾಗ ಥರ್ಮೋಕ್ರೋಮಿಕ್ ಪೈಂಟ್ ಆಟೋಮ್ಯಾಟಿಕ್ಲಿ ತನ್ನ ಕಲರ್ ಅನ್ನು ಬದಲಾಯಿಸುತ್ತದೆ. ನಂಬರ್ 3, ಸೂಪರ್ ಹೈಡ್ರೋಫೋಬಿಕ್ ಹೆಸರಿನ ಒಂದು ಸ್ಪ್ರೇ ಇದೆ. ಇದನ್ನು ನೀವು ನಿಮ್ಮ ಶೂಗೆ ಅಥವಾ ಡ್ರೆಸ್ಗೆ ಹೊಡೆದರೆ ಜಗತ್ತಿನ ಯಾವುದೇ ವಸ್ತು ನಿಮ್ಮನ್ನು ಕೊಳಕು ಅಥವಾ ಒದ್ದೆಯಾಗಿಸಲು ಸಾಧ್ಯವಿಲ್ಲ. ಏಕೆಂದರೆ ಈ ಸ್ಪ್ರೇ ಹೊಡೆದ ನಂತರ ಆ ವಸ್ತುಗಳು ವಾಟರ್ ಪ್ರೂಫ್ ಆಗಿ ಬದಲಾಗುತ್ತದೆ. ನಂಬರ್ 4, ಸಿಂಗಲ್ ಫೋಲ್ಡಿಂಗ್ ಹೆಸರಿನ ಒಂದು ಸೈಕಲ್ ಇದೆ. ಇದನ್ನು ನೋಡಲು ತುಂಬಾನೇ ಚಿಕ್ಕದಾಗಿರುತ್ತದೆ. ಆದರೆ ಇದರ ವಿಶೇಷತೆ ಏನೆಂದರೆ ಇದು ಯೂಸ್ ಇಲ್ಲದಿದ್ದರೆ ನೀವು ಈ ರೀತಿ ಫೋಲ್ಡ್ ಮಾಡಿ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗಬಹುದು ಮತ್ತು ಇದನ್ನು ಅಡ್ಜಸ್ಟ್ ಮಾಡಿ ಎಷ್ಟು ಹೈಟ್ ಇದ್ದವರು ಕೂಡ ಚಲಾಯಿಸಬಹುದು. ಅದ್ಭುತವಾಗಿದೆಯಲ್ಲ? ಬನ್ನಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ.